ಎಲ್ಲರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಮಾತುಕತೆಯ ಮುಂದುವರೆದ ಭಾಗ. ನಮ್ಮ ಕುಲಗೋಡ ತಮ್ಮಣ್ಣನ ಪಠ್ಯವನ್ನು ನೋಡ್ತಾ ಇದ್ದೀವಿ. ಕೃಷ್ಣ ಸತ್ಯಭಾಮೆಯ ಮನೆಯ ಬಾಗಿಲಿಗೆ ಬಂದಿದ್ದಾನೆ. ಇವಳು ಒಳಗೆ ಬಾಗಿಲು ಹಾಕ್ಕೊಂಡು ಕೂತಾಳೆ. ದೂತೆ ಮತ್ತು ಕೃಷ್ಣ ಬಾಗಿಲದ ಹೊರಗಡೆ ಇದ್ದಾರೆ. ಕೃಷ್ಣ ತನ್ನ ಒಂದೊಂದೇ ಅವತಾರಗಳನ್ನು, ದಶಾವತಾರಗಳನ್ನು ಹೇಳಿ ಬಾಗಿಲ ತೆಗಿ ಬಾಗಿಲ ತೆಗಿ ಅಂತ ಹೇಳ್ತಾ ಇದ್ದಾನೆ. ಇಲ್ಲೇ ನಾವು ನಿನ್ನೆ ವಾಮನಾವತಾರದವರೆಗೆ ನೋಡಿದ್ವಿ. ನಾವು ವಾಮನಾವತಾರ ಆದ ಮೇಲೆ ಇಲ್ಲಿ ಬರ್ತಕ್ಕಂಥದ್ದು ಪರಶುರಾಮ ಅವತಾರ. ತಂದೆಯ ವಚನಕ್ಕಾಗಿ ತ್ವರಿತದಿ ಮಾತೆಯ ಕೊಂದ ಭಾರ್ಗವ ಬಂದೀನೆ. ತಂದೆಯ ವಚನಕ್ಕಾಗಿ ತ್ವರಿತದಿ ಮಾತೆಯ ಕೊಂದ ಭಾರ್ಗವ ಬಂದೀನೆ, ಪರಶುರಾಮ ಬಂದೀನೆ, ಬಾಗಿಲ ತೆರೆಯೇ ತೆರೆಯೇ ಬಾಗಿಲವನು ಅಂತ. ಸತ್ಯಭಾಮ ತಂದೆಗೆ ಕೊಟ್ಟ ವಚನವನ್ನು ಪಾಲಿಸುವುದಕ್ಕಾಗಿ ತಾಯಿಯನ್ನು ಕೊಂದ ಪರಶುರಾಮನ ಅವತಾರಿ ಬಂದಿದ್ದೇನೆ, ಬಾಗಿಲ ತೆರೆದು ಮಾತನಾಡೆ ಕೋಮಲಾಂಗಿ. ಸತ್ಯಭಾಮೆ, ತಾಯಿಯನ್ನು ಕೊಂದು ಭಾರ್ಗವ ನೀನಾದರೆ ಒಳ್ಳೆಯದು, ಇಲ್ಲಿಗೆ ತಕ್ಕೆ ಬಂದೀರಿ, ಎಲ್ಲವನ್ನು ಗುಡ್ಡದಲ್ಲಿ ಹೋಗಿ ಇದ್ದು ಬಿಡ್ರಿ ಅಂತ ಕೊಂಡೆ. ಅಂತಂದರೆ ನಮ್ಮ ತಮ್ಮಣ್ಣನಿಗೆ ಪ್ರಾದೇಶಿಕವಾಗಿ ಎಲ್ಲಮ್ಮನ ಗುಡ್ಡದಲ್ಲಿರ್ತಕ್ಕಂಥ ಪರಶುರಾಮ ಕ್ಷೇತ್ರ ಅದರ ಬಗ್ಗೆ ಗೊತ್ತಿತ್ತು. ಭಾಗವತ ಅಡ್ಡಿ ಇಲ್ಲ ನಡ್ರಿ. ತಂದಾನ ಎಲೆ ತಾನಂದರ ತಾನ ತಂದಾಳ ದೇವಿ ತಂದಾನ ತಂದಾನ ಟಕ್ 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 ಡಗ್ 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 ಹಿಂಗೆ ಹಾಡ್ಕೋತ ಚೌಡ್ಕಿ ಬಾರ್ಸ್ಕೋತ ಎಲ್ಲಮ್ಮನ ಗುಡ್ಡಕ್ಕೆ ಹೋಗೋಣ ನಡೀರಿ ಅಂತ ಭಾಗವತ ಚೇಷ್ಟೆ ಮಾಡ್ತಾನೆ. ಕೃಷ್ಣ, ದೂತೆ ಚೇಷ್ಟ ಮಾಡಬೇಡ, ಅವಳು ಹೀಗೆ ಅನ್ನುತ್ತಾಳ ಅಂದ ಮೇಲೆ ಆಕೆಗೆ ಈ ಅವತಾರದ ಮಹಿಮೆ ಹೊಳೆದಿಲ್ಲ. ಈ ಅವತಾರ ಯಾವಾಗ ನಡೀತ್ರಿ? ಕೃಷ್ಣ, ಪರಶುರಾಮ ಅವತಾರ ಆದದ್ದು ವೈಶಾಖ ಶುದ್ಧ ತೃತೀಯ ಶುಕ್ರವಾರ, ರೋಹಿಣಿ ನಕ್ಷತ್ರ. ತಂದೆ ಜಮದಗ್ನಿ, ತಾಯಿ ರೇಣುಕ, ಗುರು ವಶಿಷ್ಠ ಮುನಿ. ಇದ್ದದ್ದು ಏಳು ಕೊಳ್ಳದ ಕ್ಷೇತ್ರದಲ್ಲಿ. ದೂತೆ, ಇದೆಲ್ಲ ಅವಳಿಗೆ ಹೆಂಗೆ ಹೊಳಿಬೇಕು? ಇನ್ನೊಂದು ಅವತಾರದ ಮಾತನ್ನು ಆಡಿ ನೋಡುತ್ತೇನೆ. ಭಾಗವತ, ಕೀಲಾ ಬಿಚ್ಚಿ ಹೊಡಿರಿ ನಿಮ್ಮ ಗಾಡಿ. ಕೃಷ್ಣ, ಸೀತೆಗಾಗಿ ರಾವಣನನ್ನು ಹತಿಸಿದೆ ಕೇಳೆ, ಸೀತೆಗಾಗಿ ರಾವಣನನ್ನು ಹತಿಸಿದೆ ಕೇಳೆ, ಜಾತ ರಾಮ ನಾ ಬಂದೀನೆ, ಜಾತ ರಾಮ ನಾ ಬಂದೀನೆ, ತೆರೆಯೇ ಬಾಗಿಲ ತೆರೆಯೇ ಬಾಗಿಲ ತೆರೆಯೇ. ಸತ್ಯಭಾಮ, ಸೀತೆ ಸಲುವಾಗಿ ಕಪಿಗಳ ದಂಡು ಕೂಡಿಸಿ ಸಮುದ್ರಕ್ಕೆ ಸೇತುವೆ ಕಟ್ಟಿ ದಶಮುಖ ರಾವಣನ ಶಿರವನ್ನು ಕತ್ತರಿಸಿದ ರಾಮಾವತಾರಿ ಬಂದಿದ್ದೇನೆ, ಬಾಗಿಲ ತೆರೆಯೇ ಮೋಹನಾಂಗಿ. ಸತ್ಯಭಾಮ, ರಾಮಾವತಾರ ನಿಜವಾದರೆ ಅಡ್ಡಿ ಇಲ್ಲ, ಕಪಿಗಳನ್ನು ಕೂಡಿಕೊಂಡು ವನದೊಳಗೆ ವಾಸ ಮಾಡಬಹುದು. ಭಾಗವತ, ಯಪ್ಪ ಬೇಸಾಯ್ತು ನಡ್ರಿ. ಕೃಷ್ಣ, ದೂತೆ ಏನಾಯಿತು? ಅವ್ವಗಳ ಮನೆ ಮುಂದೆ ಲಾಗಾ ಹೊಡೆಯೋ ಮಂಗ, ಲಾಗಾ ಹೊಡೆಯೋ ಮಂಗ ಎನ್ನುತ್ತ ಹೋಗೋಣ ನಡೀರಿ. ಕೃಷ್ಣ, ದೂತೆ ಹಿಂಗಂತಾಳ? ಭಾಗವತ, ಹೂನ್ರಿ, ಹಿಂಗ ಹುಬಾ ಹೂ ಬಂತಾಳ. ಕೃಷ್ಣ, ಈ ಅವತಾರವು ಅವಳಿಗೆ ಹೊಳೆದಿಲ್ಲ. ಭಾಗವತ, ಹೆಂಗೆ ಹೊಳಿಬೇಕ್ರಿ? ನಿಮ್ಮ ಅವತಾರಗಳೆಲ್ಲ ಅಳತಿಗೆಟ್ಟಾವ. ಈ ರಾಮಾವತಾರ ಯಾವಾಗ ಆತ್ರಿ? ಕೃಷ್ಣ, ರಾಮಾವತಾರವನ್ನು ಧರಿಸಿದ ಕಾಲ ಚೈತ್ರ ಶುದ್ಧ ನವಮಿ ಶುಕ್ರವಾರ, ಪುನರ್ವಸು ನಕ್ಷತ್ರ, ತಂದೆ ದಶರಥ, ತಾಯಿ ಕೌಸಲ್ಯ, ರಾಣಿ ಸೀತಾದೇವಿ, ಗುರು ವಶಿಷ್ಠ ಮುನಿ. ವಾಸ ಮಾಡಿದ್ದು ಅಯೋಧ್ಯಾಪುರದಲ್ಲಿ. ಇದೆಲ್ಲ ಅವಳಿಗೆ ಹೆಂಗೆ ಗೊತ್ತಾದೀತು? ಇನ್ನೊಂದು ಅವತಾರ ಹೇಳ್ತೀನಿ ಕೇಳು. ಯಪ್ಪ, ನಿಮ್ಮ ಅವತಾರಗಳಾದರೂ ಎಷ್ಟವರಿ? ಹನುಮಂತನ ಬಾಲ ಬೆಳೆದಂಗೆ ಬೆಳ್ಕೋತೆ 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 ಹೊಂಟಾವಲ್ಲ ಅವು. ಕೃಷ್ಣ, ನನ್ನ ಅವತಾರಗಳು ಈಗಾಗಲೇ ಹತ್ತು ಆಗಿವೆ. ದುಷ್ಟರನ್ನು ದಂಡಿಸಿ ಶಿಷ್ಟರನ್ನು ಕಾಪಾಡುವುದಕ್ಕಾಗಿ ನಾನು ಯುಗ ಯುಗದಲ್ಲಿಯೂ ಅವತಾರ ತೊಟ್ಟು ಬರುವವನಿದ್ದೇನೆ. ಭಾಗವತ, ಇರಲಿ ಬಿಡ್ರಿ, ಈ ಅವತಾರದ ಕಥೆಯೇ ಒಂದು ರಾಮಾಯಣ ಆಗ್ಯದ. ಕೃಷ್ಣ, ಮುಂದಿನ ಅವತಾರ ಹೇಳಲೆ? ಭಾಗವತ, ಹೇಳ್ರಿ ಹಂಗಂದ್ರೆ. ನಿಮ್ಮನ್ನು ಕಾಸು ಕೊಟ್ಟು ಹಚ್ಚಬೇಕು, ದುಡ್ಡು ಕೊಟ್ಟು ಬಿಡಿಸ್ಬೇಕು. ಕೃಷ್ಣ, ಸೋಳ ಸಾವಿರ ಗೋಪಿಯರನ್ನು ಆಳಿದ, ಸೋಳ ಸಾಸಿರ ಗೋಪಿಯರನ್ನು ಆಳಿದ ಮುದ್ದು ಕೃಷ್ಣ ಬಂದೀನೆ, ಪ್ರೌಢ ಕೃಷ್ಣ ಬಂದೀನೆ. ಅದ್ಭುತವಾದಂಥ ಮಾತು. ಬಾಗಿಲ ತೆರೆಯೇ ತೆರೆಯೇ ಬಾಗಿಲವನು ಸೋಳ ಸಾಸಿರ ಗೋಪಿಯರನ್ನು ಆಳಿದ. ಸತ್ಯಭಾಮ, ಭಕ್ತ ಗೊಲ್ಲರಲ್ಲಿ ಭಕ್ತಿ ಎಂಬ ಬೆಣ್ಣೆಯನ್ನೇ ಮೆದ್ದು ಪ್ರೌಢ ಕೃಷ್ಣ ಬಂದಿದ್ದೇನೆ, ಬಾಗಿಲ ತೆರೆಯೇ ಸತ್ಯಭಾಮ ಬಾಗಿಲ ತೆರೆಯೇ. ಭಕ್ತ ಗೊಲ್ಲರಲ್ಲಿ ಭಕ್ತಿ ಎಂಬ ಬೆಣ್ಣೆಯನ್ನೇ ಮೆದ್ದು. ಸತ್ಯಭಾಮ, ತಾವು ತಾಳಿದ್ದು ಕೃಷ್ಣಾವತಾರ ನಿಜವಾದರೆ ಅಲ್ಲೇ ಗೊಲ್ಲರ ಮನೆಗಳಲ್ಲಿ ಹಾಲು ಮೊಸರು ತುಡುಗು ಮಾಡುತ್ತಾ ಇದ್ದರಾಗದೆ? ಪ್ರಶ್ನೆ ಮಾಡ್ತಾಳಾಕಿ. ಭಾಗವತ, ಪಾಡಾತ್ ಬಿಡ್ರಿ, ದುಡಿಯದೇ ಉಣ್ಣುವ ಕೆಲಸ ಸಿಕ್ಕಂಗಾತು. ಹೆಣ್ಣು ಮಕ್ಕಳು ಮಕ್ಕಳು ಮರಿಗೆ ಹಾಕದೆ ಹಾಲು ಮೊಸರು ನೆಲುವಿನ ಮೇಲೆ ಇಟ್ಟಿರ್ತಾರ, ತಿನ್ಕೋಂತ ಎದ್ರಾತು. ಕೃಷ್ಣ, ದೂತೆ ಹಿಂಗಂತಾಳ. ಭಾಗವತ, ಇಷ್ಟ ಯಾಕ್ರಿ? ಅವ್ರ ಅಪ್ಪನಂಗಂತಾಳ. ಕೃಷ್ಣ, ಈ ಅವತಾರವು ಆಕೆಗೆ ಗುರುತು ಆಗಿಲ್ಲ. ಭಾಗವತ, ಇದು ಯಾವಾಗ ನಡೀತ್ರಿ ಈ ಅವತಾರ?
ಕೃಷ್ಣ ಕೃಷ್ಣಾವತಾರ ಧಾರಣ ಮಾಡಿದ್ದು ಶ್ರಾವಣ ಬಹುಳ ಅಷ್ಟಮಿ, ಬುಧವಾರ, ರೋಹಿಣಿ ನಕ್ಷತ್ರ, ಮೂರನೇ ಪ್ರಹರ. ತಂದೆ ವಸುದೇವ, ತಾಯಿ ದೇವಕಿ, ರಾಣಿ ರುಕ್ಮಿಣಿ, ಗುರು ಸಂದೀಪ ಮುನಿಗಳು. ಇರುವುದು ಗೋಕುಲ ಕ್ಷೇತ್ರದಲ್ಲಿ. ಇದು ಅವಳಿಗೆ ಹೇಗೆ ಗೊತ್ತಾಗಬೇಕು? ಭಾಗವತ, ಗುರುತಾದರೂ ಆಗಿರ್ಬೇಕ್ರಿ. ಮಲಗಿದ್ದವ್ರನ್ನ ಎಬ್ಬಿಸ್ಬಹುದ್ರಿ, ಎಚ್ಚರಿದ್ದು ಮಲಗಿದವ್ರನ್ನ ಎಬ್ಬಿಸೋದು ಭಾಳ ಕಠಿಣ. ಕೃಷ್ಣ, ದೂತೆ ಹಾಗೇನೂ ಇಲ್ಲ, ಅವಳಿಗೆ ಮತ್ತೊಂದು ಅವತಾರದ ಮಾತೆತ್ತಿ ನೋಡುತ್ತೇನೆ. ಭಾಗವತ ಆಗಲ್ರಿ, ಮಾತಾಡ್ಸಕ್ಕೆ ತಾವು ಗಟ್ಟಿದ್ರೆ ನಮಗೇನು ಚಿಂತಿರಿ? ಕೃಷ್ಣ, ಹಾಗಾದರೆ ಕೇಳು. ಬತ್ತಲೆಯಾಗಿ ಬಂದು ಬಾಲೆಯರ ವ್ರತಗೆಡಿಸಿದ, ಬತ್ತಲೆಯಾಗಿ ಬಂದು ಬಾಲೆಯರ ವ್ರತಗೆಡಿಸಿದ ಸತ್ಯ ಬೌದ್ಧನು ಬಂದಿಯೇನೆ ಬಾಗಿಲ ತೆರೆಯೇ, ಸತ್ಯ ಬೌದ್ಧನು ಬಂದೀನೇ ಬಾಗಿಲ ತೆರೆಯೇ, ತೆರೆಯ ಬಾಗಿಲವನು. ಸತ್ಯಭಾಮ, ಬತ್ತಲೆಯಾಗಿ ನಿಂದು ಬಾಲೆಯರ ವ್ರತಗೆಡಿಸಿ ತ್ರಿಪುರಾಂತಕನ ಘಾಸಿ ಮಾಡಿದ್ದ ಬೌದ್ಧಾವತಾರಿ ಬಂದಿದ್ದೇನೆ, ಬಾಗಿಲ ತೆರೆಯೇ. ಸತ್ಯಭಾಮ, ತಮ್ಮ ಬೌದ್ಧಾವತಾರ ನಿಜವಿದ್ದರೆ ದಿಗಂಬರ ರೂಪಿಯಾಗಿ ಬಯಲಲ್ಲಿ ಸುತ್ತಾಡಬಹುದಲ್ಲ. ಭಾಗವತ, ನಡೀರಿ, ಬೇಷಾತು, ಅರ್ವಿ ಖರ್ಚು ಕಡಿಮೆ ಆಯ್ತು, ಮ್ಯಾಲೆ ಮುಖ ಮಾಡಿಕೊಂಡು ಹೋಗೋಣ ಸುಮ್ಮಖ. ಕೃಷ್ಣ, ಸತ್ಯಭಾಮೆ ಹೀಗೆ ಸ್ಪಷ್ಟವಾಗಿ ಹೇಳಿದಳೆ, ಹಿಂಗ ಅಂದಳು ನೋಡ್ರಿ. ಕೃಷ್ಣ, ದೂತೆ, ಈ ಅವತಾರವು ಅವಳಿಗೆ ಹೊಳೆಯಲಿಲ್ಲ. ಭಾಗವತ, ಹೊಳೆಯುವಂಥ ಅವತಾರ ಅಲ್ರಿ ಇದು ನಿಮ್ಮದು. ಯಪ್ಪ, ಈ ಅವತಾರ ನೀವೇನು ಹಗಲೊತ್ತು ಧರಿಸಿದ್ರೋ ರಾತ್ರಿ ಧರಿಸಿದ್ರೋ ಒಂಚೂರು ಹೇಳಿಬಿಡಲ್ಲ. ಕೃಷ್ಣ, ಹುಚ್ಚಟಿವೆ, ಚೇಷ್ಟ ಮಾಡಿಬಿಡ. ಬೌದ್ಧಾವತಾರದ್ದು ಶ್ರಾವಣ ಶುದ್ಧ ಷಷ್ಠಿ, ರವಿವಾರ ದಿವಸ, ಅಂದು ಚಿತ್ತಾ ನಕ್ಷತ್ರ. ತಂದೆ ಸುಮು, ತಾಯಿ ಸಾವಿತ್ರಿ, ರಾಣಿ ವೈಶಾವತಿ, ಗುರು ನಿರುಪಮ. ಇದ್ದದ್ದು ತ್ರಿಪುರಾ ಕ್ಷೇತ್ರದಲ್ಲಿ. ಈ ಅವತಾರ ಅವಳಿಗೆ ಹೇಗೆ ತಿಳಿಯಬೇಕು? ಭಾಗವತ, ಇದೊಂದು ದೊಡ್ಡ ಅವತಾರ ಬಿಡ್ರಿ, ಕಣ್ಲೆ ನೋಡು ಹಂಗೆ ಇಲ್ಲಿದು. ಕೃಷ್ಣ, ಇನ್ನೊಂದು ಅವತಾರದ ಬಗ್ಗೆ ಹೇಳಿಬಿಡಲೆ. ಭಾಗವತ, ಬಾಗಿಲ ತೆಗೆಸುವುದು ನಿಶ್ಚಯ ಇದ್ದರೆ ಹೇಳ್ರಿ, ಸುಮ್ಕ ಗುಡ್ಡಕ್ಕೆ ಕಲ್ಲು ಹೊತ್ತಂಗೆ ಆಗಬಾರ್ದು ನೋಡ್ರಿ ಅಪ್ಪ. ಕೃಷ್ಣ, ದೂತೆ ಕೇಳು. ಚಲುವ ತೇಜಿಯ ನೇರಿ ಚದುರಾದಿ ನಡೆಸಿದೆ, ಚಲುವ ತೇಜಿಯ ನೇರಿ ಚದುರಾದಿ ನಡೆಸಿದೆ, ಕಲ್ಕಿ ಅವತಾರ ಕಾಮಿನಿಯೇ, ಬಾಗಿಲ ತೆರೆಯೇ ತೆರೆಯೇ ಬಾಗಿಲವನು. ಸತ್ಯಭಾಮ, ಕುದುರೆ ಮೇಲೆ ಕುಳಿತು ಕರ್ಮವನ್ನು ಕಡಿದು ಧರ್ಮವನ್ನು ರಕ್ಷಿಸಿದ ಕಲ್ಕಿ ಅವತಾರ ಬಂದಿದ್ದೇನೆ, ಬಾಗಿಲ ತೆರೆದು ಹೃದಯ ಬಿಚ್ಚಿ ಮಾತನಾಡೆ. ಸತ್ಯಭಾಮ, ಅದೇ ಕಲ್ಕಿ ಅವತಾರ ನಿಜವಾದರೆ ಕುದುರೆ ಮೇಲೆ ಕುಳಿತು ಬಂದ ದಾರಿ ಹಿಡಿದು ಹಿಂದೆ ಹೋಗ್ರಿ. ಭಾಗವತ, ಹಾಂ, ಕುದುರೆ ಹೊಳಸರಿನ್ನ ಪಾಗಾದ ಕಡೆ ಹೋಗಲಿ. ಕೃಷ್ಣ, ದೂತೆ, ಸತ್ಯಭಾಮೆ ಹಿಂಗಂತಾಳ?
ಭಾಗವತ, ಹ್ಯಾಂಗಂತವಳು ನೀವೇ ಕೇಳ್ರಿ. ಕೃಷ್ಣ, ದೂತೆ, ಈ ಅವತಾರವು ಅವಳಿಗೆ ತಿಳಿದಿಲ್ಲ. ಭಾಗವತ, ಈ ಅವತಾರ ಯಾವಾಗ ನಡೀತ್ರಿ? ಕೃಷ್ಣ, ಕಲ್ಕಿ ಅವತಾರ ಧಾರಣ ಮಾಡಿದುದು ಜ್ಯೇಷ್ಠ ಬಹುಳ ದ್ವಿತೀಯ ಶುಕ್ರವಾರ ಶ್ರವಣ ನಕ್ಷತ್ರ. ತಂದೆ ಜಮುನರು, ತಾಯಿ ಸಿಂಧು, ರಾಣಿ ಮೈನಾವತಿ, ಗುರು ಗಾಯತ್ರಿ. ಇರುವುದು ಕಲ್ಯಾಣಪುರ ಕ್ಷೇತ್ರದಲ್ಲಿ. ಈ ಅವತಾರ ಆಕೆಗೆ ಹೇಗೆ ಗುರುವಾದೀತು? ಇನ್ನು ಮೇಲೆ ಅವಳು ಕೃಷ್ಣ ಕೃಷ್ಣ ಅಂತ ಇಲ್ಲೇ ಹಲ್ಲಿಕೋತ್ ಕೂಡಲಿ, ನಾನು ಹೋಗುತ್ತೇನೆ. ಭಾಗವತ, ಈಗ ಹೊರಟದ್ದು ಯಾವ ಅವತಾರ ರೀ? ಕೃಷ್ಣ ಹೋಗುತ್ತಾ, ಅಪ್ಪನ ಅವತಾರ ಅವನ ಮುಂದೆ ಹ್ಯಾಂಗೆ ನಡೆದಿತ್ತು? ಸತ್ಯಭಾಮ ಹೊರಗೆ ಬಂದು, ದೂತೆ, ಹೊರಗೆ ಯಾರಾದರೂ ಬಂದಿದ್ರೇನು? ಭಾಗವತ, ಯಾರೂ ಬಂದಿದ್ದಿಲ್ರವ್ವ. ಸತ್ಯಭಾಮ, ನೋಡು, ಲಕ್ಷಕ್ಕೆ ತೊಗೊಂಡು ನೋಡು ಯಾರು ಬಂದಿದ್ರು ಅಂತ. ಭಾಗವತ, ಲಕ್ಷ ತೊಗೊಂಡ್ರೂ ಇಲ್ಲ, ಸಾವಿರಕ್ಕೆ ಮಾರಿದರೂ ಇಲ್ಲ, ಇಲ್ಲಿಗೆ ಯಾರ್ಯಾರೂ ಬಂದಿಲ್ಲ. ಸತ್ಯಭಾಮ, ನೋಡ ಯಾರು ಬಂದಿರಬೇಕು. ಭಾಗವತ, ಹಾಂ ಯವ್ವ, ಯಾರೋ ಒಬ್ಬರು ಬಂದಿದ್ದರು. ಸತ್ಯಭಾಮೆ, ದೂತೆ ಯಾರು ಬಂದಿದ್ದರು? ಯಾರು ಬಂದಿದ್ದರು ಅಂತಂತನ್ನುವ ಈ ಕುತೂಹಲದ ಮಾತಿನೊಂದಿಗೆ ಇವತ್ತಿನ ಮಾತುಕತೆ ಮುಗಿಸೋಣಂತ, ನಾಳೆ ಭೇಟಿಯಾಗೋಣಂತ. ಸತ್ಯಭಾಮ ಮತ್ತು ದೂತೆ ಯಾರು ಬಂದಿದ್ದರು ಅಂತ ಅನ್ನೋದನ್ನು ನೋಡೋಣಂತ. ನಮಸ್ಕಾರ.